Hi, hello guys, welcome back to my YouTube channel Kusuma Achar. So ಇವತ್ತು ಬಂದ್ಬಿಟ್ಟು ನಮ್ಮ ಊರಲ್ಲಿ ದಸರಾ ಸೆಲೆಬ್ರೇಷನ್ ಇದೆ. ಸೊ ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಮಮ್ಮಿ, ಅಕ್ಕ, ಅಜ್ಜಿ ಯಾರೂ ಬರ್ತಿಲ್ಲ, because ಸ್ವಲ್ಪ ಹುಷಾರಿಲ್ಲ ಅಂತ. ಸೊ ನಮ್ಮ ಮನೆಯಿಂದ ನಾನು ಮತ್ತು ಡ್ಯಾಡಿ ಹೋಗ್ತಾ ಇದ್ದೀವಿ. ಹೆಂಗೆ ಹೋಗ್ತಿದ್ದೀವಿ, ಯಾರ್ಯಾರು ಹೋಗ್ತಿದ್ದೀವಿ ಅಂತ ನಿಮ್ಗೆ ಹೋಗ್ತಾ ತಿಳಿಸ್ಕೊಡ್ತೀನಿ. Until that, stay tuned, guys.
ನಂದು ಇವಾಗ ತಾನೇ ಜಸ್ಟ್ ನಾಷ್ಟ ಆಯಿತು. ನಾಷ್ಟ ಎಲ್ಲ ಮಾಡಾದ್ಮೇಲೆ ಹಾಗೆ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಫೋಟೋಸ್ನ ಕ್ಯಾಪ್ಚರ್ ಮಾಡ್ಕೋತಾ ಇದ್ದೆ. ಸೊ ಗೈಸ್, ನಾವು ಹೋಗ್ತಾ ಇರೋದು ಬಸ್ಸಲ್ಲಿ, ಫುಲ್ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಹೋಗ್ತಾ ಇದ್ದೀವಿ. ಹಾಗೆ ಸ್ವಲ್ಪ ನಮ್ಮ ತಮ್ಮ ಸ್ವಲ್ಪ ಕಾಮಿಡಿ ಮಾಡ್ಕೊಂಡು ತುಂಬ ಎಂಜಾಯ್ ಮಾಡ್ಕೊಂಡು ಚೆನ್ನಾಗಿತ್ತು. ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪ್ಲೀಸ್ ನೋಡ್ಕೊಬನ್ನಿ.
ಯಾವ ದಸರಾ?
ಯಾವ ಊರು, ಎಲ್ಲಿಗೆ?
ಎಲ್ಲಿಗೆ?
ಜಡೆ ಮೈಸಂದ್ರ.
ಹಾ. ಇವನು ನನ್ನ ತಮ್ಮ. ಏ, ಕೈಯೆಲ್ಲ ತೆಗಿಬೇಡ್ದು, ತೆಗಿರೋ.
ಪ್ಲೀಸ್ ನನಗೋಸ್ಕರ ನೋಡಲ್ಲಿ ಆಡಪ್ಪ, it's okay, ಪರವಾಗಿಲ್ಲ, it's okay.
ಹಾಡು ಬರುತ್ತೆ ಈಗ, ಹಾಡು ಹಾಡು.
ಆಯ್ತು ಆಯ್ತು ಆಯ್ತು, ಆಡಿ ಇವಾಗ. ಆಯ್ತು, ಪರವಾಗಿಲ್ಲ, ಆಡಿ.
ನೀವೇ ನೀವೇ ನೀವೇ.
ಇಬ್ರು ಸಿಂಗರ್ ಸರಿಗಮಪ ಇಂದ 1000 ಮಿಸ್ ಕಾಲ್ಸು.
ಹೂವಿನ ಬಾಣದಂತೆ.
ಸೌಂಡ್ ಮಾಡ್ತಲ್ಲ ಅಕ್ಕ.
ಹೂವಿನ ಬಾಣದಂತೆ, ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ
ಸಾಲಿನಲ್ಲಿ ಹೂವಿನ ಪ್ರಾಣದಂತೆ, ಶೀತಲವಾದಂತೆ ಬಂದೆ ನೀನು.
ನೀ ಬಂದ ಮೇಲೆ ಬಾಕಿ ಮಾತೇನು?
ಹಾಗೆ ಹೋಗ್ಬೇಕಾದ್ರೆ ನಮ್ಮ ಅಕ್ಕನ ಮಕ್ಕಳು ಮತ್ತು ನಮ್ಮ ಅಮ್ಮ ಎಲ್ಲ ಫುಲ್ ಲೈಕ್ ಕಾಮಿಡಿ ಥರ ಜಗಳ ಮಾಡ್ತಿದ್ರು. ನೀವೇ ನೋಡ್ತಿರ್ಬೋದು ಇಲ್ಲಿ.
ಮಮ್ಮ, ಏನ್ ಹೇಳಿದ್ದೀವ? ಏನ್ ಹೇಳಿದ್ದು?
300 ಮರಿ.
ಮರೆತು.
2 ಕೆಜಿ.
ಮಮ್ಮ, ನಿಮ್ಗೆ ಎಷ್ಟು ಕೆಜಿ ಬೇಕು ಹೇಳಿ.
ನನ್ಗೊಂದು 3 ಕೆಜಿ.
ನನಗೊಂದು ಸಾಕು, 2 ಕೆಜಿ ಸಾಕು ನನಗೆ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು
ಇವಾಗ ಸ್ವಲ್ಪ ಜನ ಇದ್ದಾರೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್. ಆಮೇಲೆ ಸ್ವಲ್ಪ ಆ್ಯಡ್ ಆನ್ ಆಗ್ತಾರೆ. ಅವಾಗ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಇವಾಗ ಎಷ್ಟು ಜನ ಇದ್ದಾರೆ ಅಷ್ಟು ತೋರಿಸ್ತೀನಿ, ಬನ್ನಿ.
ಎದ್ದೇಳು ಮಂಜುನಾಥ ಎದ್ದೇಳಲ.
ಬಿಳಿ ಎರಡು ಒಂದ್ ಕೆಂಪು.
ಮಾಮ, ಏನ್ ಮಾಮ, ಚೆನ್ನಾಗಿದ್ಯಾ?
ಈ ಸುರಸುಂದ್ರನ ನೋಡಬೇಕು ಅಂದರೆ ನೀವು ಯೂಟ್ಯೂಬಲ್ಲಿ ಲಿಂಕ್ ಹಾಕಿದ್ದೀನಿ, ಹೋಗಿ ಪೂರ್ತಿ ಸುರಸುಂದರ ನಾಟನ ನೋಡೋದು ಮರಿಬೇಡಿ.
ಇವಾಗ ಹೇಳಿ, ನಾವ್ ಎಲ್ಲಿಗೆ ಹೋಗ್ತಿದ್ದೀವಿ? ಯಾವ ದೇವಸ್ಥಾನ, ಯಾವ ಊರು ಅಂತ ಹೇಳಿ.
ಕೋಡಿ ರಂಗಸ್ವಾಮಿ ದೇವಸ್ಥಾನ.
ಯಾಕೆ ಯಾಕೆ ಹೋಗ್ತಿರೋದು?
ಇವತ್ತು ವಿಜಯದಶಮಿ ಇದೆ, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ.
Okay, done.
So guys, ಈ ವಿಡಿಯೋ ಬಂದ್ಬಿಟ್ಟು ಪಾರ್ಟ್ 1 ಆಗಿರುತ್ತೆ. ಪಾರ್ಟ್ 2 ನಿಮಗೆ ನಾನು ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. Until then, take care, bye bye, see you.